ನನ್ನ ಹೆಸರು ಅಶೋಕ್ ಅಂತ, ದೊಡ್ಡಬಣ್ಣಲ್ಲಿ ಗ್ರಾಮ, ಕಸ್ಬಾ ಹೋಬಳಿ, ಮುಳಬಾಗಲ್ ತಾಲೂಕು. ನಮ್ಮದು ಸರ್ವೆ ನಂಬರ್ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಸಬ್ ಒಂದರಲ್ಲಿ ಒಂದು ಎಕರೆ ಅದು ಇಪ್ಪತ್ತ್ಮೂರು ಗುಂಟೆ ಇತ್ತು. ಸೊ ನಮಗೆ ಪೊಸಿಷನ್ ಬಿಡ್ತಾ ಇಲ್ಲ. ಸೊ ಒಂದು ಐವತ್ತು ವರ್ಷದಿಂದ ನಮಗೆ ಈ ಥರ ಕಾಟ ಕೊಡ್ತಾ ಇದ್ರು. ನಮ್ಗೆ ಪೊಸಿಷನ್, ನಮ್ಮ ದೊಡ್ಡವ್ರಿಗೂ ಪೊಸಿಷನ್ ಬಿಡ ಬಿಡ ಬಿಡ್ತಾ ಇಲ್ಲ. ಸೊ ನಾವು ಹೋದ್ರೆ ನಮಗೂ ಮನೆ ನಮಗೆ ಪ್ರಾಣ ತೆಗಿತೀವಿ, ಗೇಟ್ ಹತ್ರ ಬಂದು ಒದಿತೀವಿ ಅಂತ ದಾರಿ ಕೊಡ್ತೀರಾ, ತೊಂದರೆ ಕೊಡ್ತಾ ಇದ್ರು. ಸಂದೇಶನವರು ಮಾತಾಡಿದ್ದಕ್ಕೆ.
ಲ್ಯಾಂಡು ನಮ್ಮದು ಅಂತ ಹೇಳ್ಬಿಟ್ಟು ಆದಾಗ, ಎ ಸಿ ಕೋರ್ಟಿಂದ ನಮ್ಮದು ಅಂತ ಹೇಳ್ಬಿಟ್ಟು ಆದಾಗ, ಇವರು ಡಿ ಸಿ ಕೋರ್ಟ್ಗೆ ಹೋಗಿ ಅಥವಾ ಬೇರೆ ಯಾವುದೇ ಒಂದು ಕೋರ್ಟಲ್ಲಿ ಸ್ಟೇ ಇದ್ದಾಗ ಮಾತ್ರ ಸರ್ಕಾರಿ ಕೆಲಸ ನಡಿಬಾರ್ದು.
ಹ್ಞೂ ಹ್ಞೂ
ಕರೆಕ್ಟ್ ಅಣ್ಣ?
ಹೇಳಿ ಹೇಳಿ.
ಜಾಸ್ತಿನೇ ಆಯ್ತು ನೋಡಿ. ಈಗ ಕೋರ್ಟಲ್ಲಿರಲಿ ಎಲ್ಲನೇ ಇರಲಿ, ಸರ್ಕಾರದಿಂದ ಒಂದು ಆದೇಶ ಆದಾಗ ಮತ್ತು ಎಸ್ ಸಿ ಎಸ್ ಟಿ ಕಾರ್ಪೊರೇಷನಿಂದ ಸರಿ ಏನು ಸೆಲ್ಲಿಂದ ಸೆಲ್ಲಿಂದ ಒಂದು ಆದೇಶ ಆದಾಗ,
ಹಾಂ, ಸರಿ ಸರಿ.
ಸರಿ ಸರಿ.
ಮತ್ತು ಈಗ ತಹಸೀಲ್ದಾರ್ ಅವ್ರ ಕಡೆಯಿಂದನೂ ಒಂದು ಆದೇಶ ಆದಾಗ, ದಯವಿಟ್ಟು ನಾವೇನು ಕೇಳ್ತಾ ಇದ್ದೀವಿ, ಇದು ಎರಡನೇ ಡೇಟು ಮೂರನೇ ಡೇಟು, ದಯವಿಟ್ಟು ಪೊಸಿಷನ್ ಬೇಕು ಅಂತ.
ಹೌದು.
ಈಗ ಪೊಸಿಷನ್ ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಿ ಎ ಸಿ ಕೋರ್ಟ್ ಆದೇಶ ಆಗೈತೆ, ತಹಸೀಲ್ದಾರ್ ಆದೇಶ ಆಗೈತೆ, S C S T cell ಆದೇಶ ಆಗೈತೆ. ಅಕಸ್ಮಾತ್ ಇವರು ಅಕಸ್ಮಾತ್ ಇವಾಗ ಏನನ್ನ ಪೊಸಿಷನ್ ಬಿಡಿಸಿಲ್ಲ
ಸರ್, ಎ ಸಿ ಕೋರ್ಟಲ್ಲಿ ನಮ್ಮ
ಇಲ್ಲ, ಉಂಡು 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 ಉಂಡು
ಅಂದಾಗ
ಪಾರ್ಟಿನ ಮಾಡಿಲ್ಲ ಸರ್.
ಉಂಡು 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 ಉಂಡು
ಅಣ್ಣ,
ಅಲ್ಲ, ಅದು ಪಾರ್ಟಿ ಮಾಡಲ್ಲ,
ಹಾ
ಯಾಕಂದ್ರೆ ನಾವು ಆರ್ ಟಿ ಸಿ ಎಲ್ಲ
ಅದು ಪಿ ಟಿ ಸಿ ಎಲ್ಗೆ ಹಾಕ್ಕೊಂಡು ಅವ್ರು ಮಾಡ್ಕೊಂಡಿರೋದು.
ಈಗ ಆದೇಶನ
ಅಲ್ಲಲ್ಲ, ನಾವು ಅವತ್ತು ಆರ್ ಟಿ ಸಿ ನಾವು ಅವತ್ತಿದ್ವಿ.
ಹ್ಞೂ
ಅಣ್ಣ, ಸ್ಟೇ ಇದ್ರೆ ನಮ್ದೇನು ಅಭ್ಯಂತರ ಇಲ್ಲ ಸ್ವಾಮಿ.
ಅಲ್ಲ, ಆರ್ಡರ್ಸ್ಗಿದೆ ಫೈನಲ್ ಡಿಸಿಷನ್ ಅಪೀಲ್ ಕೋರ್ಟಲ್ಲಿ ಆರ್ಡರ್ಸ್ ಆರ್ಡರ್ಸ್ ಆಗಲಿ ಅದ್ರ ಪ್ರಕಾರ ಹೋಗ್ಲಿ
ಕರೆಕ್ಟ್ ಅಣ್ಣ? ಸ್ಟೇ ಇದ್ರೆ ನಮ್ದು ಆದೇಶ ಇಲ್ಲ.
ಆದರೆ ಅಪೀಲ್
ಅಷ್ಟೇ.
ಈಗ ಒಂದ್
ಹೋಗಿದಾರಲ್ಲ ಅನ್ನೋದು ನಾನು.
ಅಪೀಲ್
ನಿಮಿಷ ಅಣ್ಣ, ನಾನು ಹೇಳೋದೇನಂದ್ರೆ, ನಾವು ನೀವು ನೋಡ್ದಿರೋ ಇರೋ ಕಾನೂನು ಇಲ್ಲ ಅಣ್ಣ, ನೀವು ನೋಡ್ದಿರೋ ಇರೋ ಜಮೀನುಗಳಿಲ್ಲ.
ಕಂಪ್ಲೀಟ್
ನಾನು ನಿಮ್ಗೆ ಹೇಳೋದೇನಂದ್ರೆ, ಈಗ ಸೆಲ್ಲಿಂದ ಆದೇಶ ಆಗೈತೆ.
ಅದು ಆಗಿದೆ, ಎ ಸಿಯಿಂದ ಆಗಿದೆ, ತಹಸೀಲ್ದಾರ್ ಮಾಡಿದ್ದಾರೆ, ಆಗಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ಎ ಸಿ ಆಗೈತೆ, ತಹಸೀಲ್ದಾರ್ ಆಗೈತೆ, ಎಲ್ಲ ಆಗೈತೆ. ಈಗ ನಿಮ್ಗೆ ಏನ್ ಆದೇಶ ಆದೋ ಅದು ಮಾಡ್ಕೊಡ್ರಣ್ಣ, ಅದ್ರ ಮೇಲೆ ಏನು ಮಾತಾಡ್ಬೇಡ.
ಹೇಳ್ತಾ ಇರೋದು ಅವರು.
ಬಾ
ಅಲ್ಲ, ನಾವ್ ಹೇಳ್ತಾ ಇದೀವಿ ಅಂದ್ರೆ ಡಿ ಸಿ ಕೋರ್ಟಲ್ಲಿ ಇನ್ನು ಆರ್ಡರ್ಸ್ ಇದೆ, ಆರ್ಡರ್ಸ್ ಆಗಲಿ ಆರ್ಡರ್ಸ್ ಮಾಡಲಿ ಅಷ್ಟೇ.
ಹೇಳ್ರಿ ಅಣ್ಣ. ಈಗ ಡಿ ಸಿ ಕೋರ್ಟಲ್ಲಿ
ಅಲ್ಲ, ನಮ್ಮನ್ನು ಪಾರ್ಟಿ ಮಾಡಿಲ್ಲ, ನಮ್ಮ ಮೇಲೆ ಆರ್ಡರ್ ಆಗಿಲ್ಲ, ಯಾರ ಮೇಲೆ ಪೊಸಿಷನ್ ರಿಸ್ಕ್ ಕೊಡ್ತೀರಾ?
ಭಯ ಡಿ ನನಗೆ ನಿಮಗೆ ಮತ್ತೆ ಅವನಿಗೆ ಬೈಲಿ, ನಿನಗೆ ಇವ್ರಿಗೆ ಸಂಬಂಧ ಇಲ್ಲ, ಕರೆಕ್ಟ್ ಅಣ್ಣ?
ಹೌದು,
ಇವ್ರಿಗೆ ಕಾನೂನಿಗೆ ಸಂಬಂಧ, ಇವ್ರಿಗೆ ತಹಸೀಲ್ದಾರ್ಗೆ ಸಂಬಂಧ, ಇವ್ರಿಗೆ ಎ ಸಿಗೆ ಸಂಬಂಧ, ಕರೆಕ್ಟ್ ಅಲ್ಲ? ಅವರೆಲ್ಲರೂ ಮಾಡ್ಕೊಟ್ಟಿದ್ದಾರೆ. ನಿಮ್ದೇನೈತೋ ನೀವೇನ ಒಂದೇ ಒಂದು ಸ್ಟೇ ಕಾಪಿ ನಿಮ್ಮ ಹತ್ರ ಪೇಪರ್ಸ್ ಇದ್ದು ನೀವು ಸ್ಟೇ ಕಾಪಿ ತಂದು ಇಲ್ಲಿ ತೋರಿಸಿದ್ರೆ ಅಣ್ಣ, ಒಂದೇ ಮಾತು ಹೇಳ್ತಾ ಇದ್ದಿದ್ ನೀನು, ಸ್ಟೇ ಐತೆ ಮಾಡೋಕ್ಕಾಗಲ್ಲ ಅಂತ ಬಿಟ್ಟು, ಕರೆಕ್ಟಾ? ಇವಾಗ ಆದೇಶ ಆಗೈತೆ, ಆದೇಶದ ಪ್ರಕಾರ ಭಯ, ಆದೇಶದ ಪ್ರಕಾರ ಏನೈತೋ ಅದು ಮಾಡ್ರಿ.
ನಾವು ಅವತ್ತು ಅದೇ ಡಿ ಸಿ ಕೋರ್ಟಲ್ಲಿ ನಾವ್ ಹೇಳಿದ್ವಿ ಆರ್ಡರ್ಸ ಮಾಡ್ತೀವಿ ಮುಗಿಸ್ಕೊಂಡು ನಾವು ಹಿಂಬಾರ ಬರ್ಕೊಡಕ್ಕೆ ಯಾರು, ನಾವ್ ಯಾರ?
ಕಾರಣ ಸರ್ಕಾರ ಆಯ್ತು ನೋಡೋಣ, ಇವರು ಇವರು ಮಾತಾಡ್ಕೊಳ್ಳೋದು ವಾದ ವಿವಾದಗಳು ಬೇಡ. ಅವರು ಏನೋ ಅಪೀಲ್ ನಿಮ್ಮ ಹತ್ರ ಮಾಡ್ಕೊಂಡವ್ರೆ, ಅದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆಯವರು ಬರ್ತಾ ಇದ್ದಾರೆ, ಇವನ್ ಪೊಸಿಷನ್ ಅಂತ ಹೇಳ್ಬಿಟ್ಟು ಪಿ ಟಿ ಸಿ ಎಲ್ ಆಗೈತೆ, ಎ ಸಿ ಆಗೈತೆ, ತಹಸೀಲ್ದಾರ್ ಆಗೈತೆ, ಎಲ್ಲ ಆಗೈತೆ. ಡಿ ಸಿ ಅವ್ರ ಹತ್ರ ನಾನು ಮಾಡಿಸ್ಕೊಂತೀನಿ. ಅದು ಆದೇಶ ಆದ್ಮೇಲೆ ಸೆಕೆಂಡ್ರಿ ಆದೇಶ ನಾನು ಡಿ ಸಿ ಅವ್ರಿಗೂ ಇದು ಹೈಕೋರ್ಟ್ಗೆ ಹೋಗ್ಲಿ, ನಮ್ದೇನು ಅದ್ರಲ್ಲಿ ಅಭ್ಯಂತರ ಇಲ್ಲ, ಯಾವುದೇ ಸ್ಟೇ ಇಲ್ಲ. ನಿಮ್ಗೆ ಆದೇಶ ಆಗೈತೆ, ಕೆಲಸ ಮಾಡ್ರಿ.
ನಾವ್ ಹೇಳೋದು ಆರ್ಡರ್ಸ್ ಇದೆ, ಆರ್ಡರ್ಸ್ ಆಗಲಿ ಅಂತ ಅಷ್ಟೇ ಹೇಳೋದು.
ಇವಾಗ ನಮ್ದು ಬನ್ನಿ ಒಂದ್ ನಿಮಿಷ.
ಅವ್ರು ಹೇಳಿದ್ರೆ, ಈಗ ಅವ್ರು ಹೇಳಿದ್ರೆ ಅವ್ರ ಮಾತು ಬಿಟ್ಟು ನೀವು ಕಾನೂನು ಉಲ್ಲಂಘನೆ ಮಾಡಂಗಿದ್ರೆ ಅದು ಮಾಡ್ರಿ.
ಅಲ್ಲ, ಕಾನೂನು ಯಾರು ಉಲ್ಲಂಘನೆ ಮಾಡ್ತಾ ಇಲ್ಲ, ಟೈಮ್ ಕೊಡಿ ಅಂತ ನಾವ್ ಹೇಳ್ತಾ ಇದೀವಿ.
ಅಲ್ಲ, ಡಿ ಸಿ ಅಪೀಲು ಪೆಂಡಿಂಗ್ ಇದ್ದಾಗ ಸರ್ ನಾವು ರಿಕ್ವೆಸ್ಟ್ ಮಾಡ್ತಿರೋದು
ಕಾನೂನು ಉಲ್ಲಂಘನೆ ಮಾಡ್ತಾ ಆರ್ಡರ್ಸ್ಗಿದೆ,
ಅಣ್ಣ ಒಂದ್ ನಿಮಿಷ,
ಅಷ್ಟೇ, ಯಾರು ಕಾನೂನನ್ನ ಉಲ್ಲಂಘನೆ
ಕ್ವಶನ್ ಪೇಪರ್ ಆರ್ಡರ್ಸು
ಕೆಲ್ಸ ಸ್ಟಾಪ್ ಭಯ, ಕೆಲ್ಸ ಸ್ಟಾಪ್ ಮಾಡ್ಬೇಕಾಗಿರೋದು ಒಂದೇ ಟೈಮು, ಸ್ಟೇ ಇದ್ದಾಗ ಮಾತ್ರ.
ಮಾಡ್ತಿಲ್ಲ.
ಸ್ಟೇ ಇರಬೇಕು, ಸ್ಟೇ ಇರಬೇಕು.
ಸ್ಟೇ ಬೇಕು ನಾವ್ ಹೇಳ್ತಾ ಇದೀವಿ.
ಸ್ಟೇ ಇಲ್ಲ ಅಂದ್ರೆ
ಅಲ್ಲ ಅಣ್ಣ, ಒಂದ್ ನಿಮಿಷ.
ಸಾಹೇಬ್ರು ಕೇಳಿದ್ವಿ ಡಿ ಸಿ ಕೋರ್ಟಲ್ಲಿ ಇದೇ ಮಾತು, ಆರ್ಸಿ ಮಾಡ್ತೀವಿ,
ಸ್ಟೇ ಇಲ್ಲ ಅಂದ್ರೆ ಅಣ್ಣ ಅಣ್ಣ
ನೀವ್ ಹೇಳೋದು ನಾವ್ ಕೇಳಿಸ್ಕೊಂತೀವಿ.
ಉಳಿಸ್ಬಿಡ್ರಿ, ಯಾಕೆ ಅಂತ.
ಸ್ಟೇ ಇಲ್ಲ ಅಂದ್ರೆ ನೀವು ಸ್ಟಾಪ್ ಮಾಡಂಗೆ ಇಲ್ಲ, ಏನು ಮಾಡಂಗಿಲ್ಲ
ನಾನು ಅದೇ ಹೇಳ್ತಾ ಇದ್ದೀನಿ, ಸ್ಟೇ ಇಲ್ಲದೆ ಇದ್ರೆ ನಾವು ಏನು ಮಾಡೋಕ್ಕಾಗಲ್ಲ, ಸ್ಟೇ ಇರಬೇಕು.
ಅಲ್ಲ, ನಮ್ಮ ಮೇಲೆ ಆರ್ಡ್ರೇ ಆಗಿಲ್ಲ, ನಮ್ಮ ಪ್ರಾಪರ್ಟಿ ಬಿಸ್ಕೊಟ್ಬಿಟ್ಟು ನಾವ್ ಹೆಂಗ್ ಮಾಡಕ್?
ಅಣ್ಣ. ಈಗ ನೀವು ಅಣ್ಣ
ನೀವು ಅದೇ ಕೇಸ್ ಅದು ಇದೇ ಓ ಎಸ್ ನಂಬರ್ಗೆ ಸ್ಟೇ ಇದ್ದಿದ್ರೆ ಸರ್ವೆ ಮಾಡಿ ತೋರಿಸೋಣ, ತೋರಿಸ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಈ ನಂಬರ್ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನೀವು ಬಿಟ್ಕೊಡಿ, ನಿಮ್ಗಾದ್ರೆ ನೀವೇ ಆಮೇಲೆ ತಗೊಳ್ಳಿ.
ಅದನ್ನೇ ನಾವು ಚಾಲೆಂಜ್ ಮಾಡಿರೋದು. ಅಲ್ಲ, ನಾವು ಬಿಟ್ಕೊಡಕ್ಕೆ ಅರವತ್ತು ವರ್ಷ ನಾವು ಇದು ಆಗಿದೆ, ಆದಾಗಲಿ ನಮ್ಮ ಮೇಲೆ ಯಾವ್ದನ್ನ ಆದೇಶ ಆಗಿದೆಯಾ?
ಅಲ್ಲ, ಇವಾಗ ನಾವ್ ಎಷ್ಟು ವರ್ಷದಿಂದ ಪೊಸಿಷನ್ ಅಲ್ಲಿ ಇದೀವಿ?
ಏ ಮಾತಾಡಂಗಿಲ್ಲ ಅಣ್ಣ.
ಪೊಸಿಷನ್ ಎಷ್ಟು ಆಗಿದೆ, ಏನಾಗಿದೆ?
ಅಣ್ಣ
ಅಲ್ಲ, ಇವಾಗ ನನಗೆ ಸ್ಟೇ ಇಲ್ಲದೆ ನಾನು ಏನು ಮಾಡೋಕ್ಕಾಗಲ್ಲ.
ಅಷ್ಟೇ.
ಅಲ್ಲ, ಸ್ಟೇ ಇಲ್ಲ ಅಂತ ನಾವ್ ಹೇಳ್- ಹೇಳ್ತಾ ಇಲ್ಲ. ಆರ್ಡರ್ಸ್ಗಿದೆ ಸರ್, ಅಪೀಲ್ ಹಾಕಿದ್ವಿ, ನಾವೇನಿಲ್ಲ ನಿಮ್ಮ ಹತ್ರ ವಾದ ಮಾಡ್ತಾ ಇಲ್ಲ.
ನೀವು ಅಪೀಲ್ ಹಾಕೊಂಡಿದ್ರೆ ಅದ್ರ ಮೇಲೆ ನಾನು ಸ್ಟಾಪ್ ಮಾಡೋಕ್ಕಾಗಲ್ಲ.
ನಮ್ಗೊಂದು ಒಂದ್ ಒಂದ್ ಟೆನ್ ಡೇಸ್ ಅಲ್ಲ ಅಲ್ಲ ಟೆನ್ ಡೇಸ್ ನಮ್ ಟೈಮ್ ಕೊಡಿ, ಬೇಕಾದ್ರೆ ನೀವು ಮಾಡ್ಕೊಂಡು, ನಾವೇನ್
ಇವಾಗ ಪೊಲೀಸ್ ಅವ್ರು ಕರ್ಕೊಂಡು ನಾವು ಸರ್ವೆ ಮಾಡಿ ತೋರಿಸ್ತೀವಿ.
ಅಪ್ಪ ಒಂದ್ ನಿಮಿಷ
ಆಗಲ್ಲ, ನಾವು ಅದು ಮೂರು
ಬೇಡ ಅಂತ ಹೇಳ್ತಾ ಇಲ್ಲ. ಒಂದ್
ಅಣ್ಣ.
ತಿಂಗಳ ಹಿಂದೆನೆ
ಟೆನ್ ಡೇಸ್
ಅಣ್ಣ ಅಣ್ಣ ಈಗ ನಾನು ನಿಮ್ಗೆ ಹೇಳೋದು ರಿಕ್ವೆಸ್ಟ್ ಮಾಡೋದಣ್ಣ.
ಕೊಟ್ಟಿದ್ದೀವಿ, ನಾವು ಆವಾಗಲೇ ಹೇಳಿದ್ದೀವಿ.
ಅಣ್ಣ ಸಾಹೇಬ್ರೆ
ನೀವು ಅದ್ರ ಒಳಗಡೆ ಸ್ಟೇ ತಂದಿದ್ರೆ ಇವಾಗ ನಿಮ್ಗೆ ಅನುಕೂಲ ಆಗ್ತಾ ಇತ್ತು.
ಸರ್, ಆ ಮೆರಿಟ್ಸ್ ಮೇಲೆ ಆರ್ಡರ್ಸ್ಗೆ
ಸಾಹೇಬ್ರೆ
ನೀವು ಅವ್ರು ಕೊಳ್ಳಿಲ್ಲ ಅಂದ್ರೆ ಅದಕ್ಕೆ ನಾವು
ಇದೆ, ಮೆರಿಟ್ಸ್ ಮೇಲೆ ಅಲ್ಲ, ನಾವ್ ಹೇಳ್ತಾ ಇರೋದು
ಸಾಹೇಬ್ರೆ
ಹೊಣೆಗಾರರಲ್ಲ.
ಮೆರಿಟ್ಸ್ ಮೇಲೆ ಆ ಇದೆ ಇದೆ.
ಇವಾಗ ನಮ್ಗೆ ಏನ್ ಡೈರೆಕ್ಷನ್ ಆಗಿದೆ ಆ ಪ್ರಕಾರ ನಾವು ತೋರಿಸ್ಬಿಟ್ಟು ಹೋಗ್ತೀವಿ.
ನೀವು ಮಾತಾಡ್ಬೇಡ್ರಿ ಅಣ್ಣ. ನಾನು ಹೇಳೋದು ಒಂದೇ ಅಣ್ಣ.
ನೀವು ಸರ್ವೆ ಮಾಡಿ ಸ್ವಾಮಿ.
ಅಣ್ಣ ಅಣ್ಣ ನಾನು ಹೇಳೋದು ಇಬ್ಬರಿಗೂ ಒಂದೇ. ನಾವು ಯಾವುದೇ ಕಾರಣಕ್ಕೂ ಕಾನೂನು ಉಲ್ಲಂಘನೆ ಮಾಡೋರಲ್ಲ, ನಮ್ಗೆ ಅದರಲ್ಲಿ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಬೇರೆಯವ್ರು ಕಾನೂನು ಉಲ್ಲಂಘನೆ ಮಾಡಿದ್ರು ನಾವು ಎದುರಿಸ್ತೀವಿ. ನಿಮ್ಗೆ ಆದೇಶ ಆಗಿದೆ, ಆದೇಶ ಪ್ರಕಾರ ನಮಗೆ ಪೊಸಿಷನ್ ಬಿಡಿಸ್ಕೊಡ್ಬೇಕು ಅಂತ ನಿಮಗೆ, ತಹಸೀಲ್ದಾರ್ ಅವ್ರಿಗೆ ಮತ್ತೆ ಪೊಲೀಸ್ನವ್ರಿಗೂ ಕೂಡ ಆದೇಶ ಆಗೈತೆ. ಇದನ್ನು ಮೀ ಎಲ್ಲದನ್ನು ಮೀರಿ ಇವ್ರ ದೌರ್ಜನ್ಯಕ್ಕೆ ಏನಾದ್ರು ನೀವು ಮಣಿದು ಅಥವಾ ಒತ್ತಡಕ್ಕೆ ಏನಾದ್ರು ಮಣಿದು ನೀವು ಸುಮ್ಮನೆ ಇದ್ರೆ ಅದು ನಿಮಗ್ ಬಿಟ್ಟಿದ್ದು.
ಇಲ್ಲ ಅಲ್ಲ, ಅವರು ಇಲ್ಲ, ದೌರ್ಜನ್ಯಕ್ಕೆ
ಇಲ್ಲ ಇಲ್ಲ, ದೌರ್ಜನ್ಯ
ನಾವು ದೌರ್ಜನ್ಯ ಅಂತ ಹೇಳ್ತಾ ಇಲ್ಲ.
ನಾನು ಹೇಳೋದಣ್ಣ,
ನಮ್ಗೆ ಟೆನ್ ಡೇಸ್ ಟೈಮ್ ಬೇಕು ನಾವು ಕೇಳ್ತಾ
ಅವರು
ನಾವು ಒಂದ್ ನಿಮಿಷ ಅಣ್ಣ
ಇದೀವಿ ಅಷ್ಟೇ.
ನಾಲ್ಕೈದು ದಿನ ಟೈಮ್ ಕೊಟ್ಟು
ಅಣ್ಣ
ಅವರು ನಾವು ಟೆನ್ ಡೇಸ್
ಕೇಳ್ತಾ ಇರೋದು.
ನಾನ್ ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದು ದಿನ ಅಣ್ಣ ಆದೇಶ ಆಗೈತೆ, ಒಂದು ದಿನ ಟೈಮ್ ಮಾಡಕ್ಕಾಗಲ್ಲ.
ಟೈಮ್ ಬೇಕು ನಾವು ಕೇಳ್ತಾ ಇರೋದು, ನಾವೇನ್ ದೌರ್ಜನ್ಯ ಏನ್ ಮಾಡ್ತಾ ಇಲ್ಲ. ಅಲ್ಲ, ಆರ್ಡರ್ಸ್ ಹೋಗಿದೆ, ಒಂದ್ ಟೆನ್ ಡೇಸ್ ನಮ್ಗೆ ಬೇಕಾಗ್ತದೆ.
ಈಗ ಭಯ ಸರ್ವೆ ಮಾಡಿಸ್ಬಿಟ್ಟು ಸರ್ವೆ ಮಾಡಿಸ್ಬಿಟ್ಟು ದಯವಿಟ್ಟು ಇವತ್ತೇ ಪೊಸಿಷನ್ ಬಿಡ್ಸ್ಕೊಡ್ರಿ ಅಷ್ಟೇ. ಇಲ್ಲೇ ಇರ್ತೀವಿ ನಾವು, ಬರ್ರಿ ಬಾ. ಜೆ ಸಿ ಬಿ ಬಂದಾಗ ನೀಟಾಗಿ ಅಲ್ಲಿಗೆ ಮಾರ್ಕ್ ಹಾಕೊಬೇಕು. ಇನ್ನೂ ಒಂದ್ ಅಡಿ ನೀವು ಈ ಕಡೆ ಬಂದ್ರೆ ಪರವಾಗಿಲ್ಲ. ಹ್ಮ್ ನೋಡಿ, ಎಣ್ಮೆ ನೆಕ್ಸ್ಟ್ ಆ ಎಣ್ಮೆ ಹತ್ರ ಇನ್ನೊಂದು ಕಲ್ಲು ಹಾಕೋ, ಅದು ಉಳಿಲ್ಲಿ.
ಇದಕ್ಕೆ ಒಂದು ಒಂದು ವಾರದ ಒಳಗಡೆ ನಮಗೆ ಸಹಾಯ ಮಾಡಿದ್ದಾರೆ. ಇವತ್ತೊಂದು ಬಂದು ಪೊಸಿಷನ್ ಬಿಡಿಸ್ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು. ಇವತ್ತು ಬಂದು ನಮಗೆ ಸಹಾಯ ಮಾಡಿದ್ದಾರೆ ಸತೀಶ್ ಅವರು, ತುಂಬ thanks.
ನನ್ನ ನಂಬಿರೋ ಜನರ ಮುಖದಲ್ಲಿ ನಗು ನೋಡೋದಕ್ಕೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ. ಇದೇ ಥರ ನಿಮಗೂ ಸಮಸ್ಯೆ ಇದ್ದಲ್ಲಿ ಆದಷ್ಟು ಬೇಗ ನನ್ನನ್ನು ಸಂಪರ್ಕಕ್ಕೆ ತಗೊಳ್ಳಿ. Thank you so much. Jai Bhim.